ಕೂಡಿರ್ತಕ್ಕಂತ
ಕೂಡಿರ್ತಕ್ಕಂತ
ಸಭಾ ಬಂಧು ಬಾಂಧವರಲ್ಲಿ ಎಲ್ಲನ್ನ
ಹಲೋ ಹಲೋ.
ಕೊಂತ ಕೇಳೋರ್ಗೂ ತುಬರ್ಸೋರ್ಗೂ ಉದ್ದ ಕಾಲು ಮಾಡಿ ಮಕ್ಕೊಂಡವ್ರಿಗೂ
ಮತ್ತೀಗ ಸದ್ಯಕ್ಕೆ ಮನೆಗೆ ಹೋಗ್ಬೇಕಂತ ಹೇಳಿ ವಿಚಾರ ಮಾಡುತ್ತಿರುವವರಿಗೂ
ಎರಡನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತಾ
ಸಲ್ಲಿಸುತ್ತ
ಅದಕ್ಕೆ ಎಲ್ಲ ನಮ್ಮ ಮಹಾತ್ಮರೊಂದು ಮಾತನ್ನ ಹಿಂಗ ಹೇಳ್ತಾರಲ್ಲ,
ಏನಂತ ಹೇಳ್ತಾರಿಪ್ಪ ಮಾತ?
ಸುಡಗಾಡಕ್ ಹೋದವರ ಸ್ವರ್ಗಕ್ಕೆ ಹೋಗಿದ್ರೆ ಕೆಡಗಾಲ ಯಾಕೆ ಬರ್ತಿತ್ತು?
ಯಾಕೆ ಬರ್ತಿತ್ತು?
ದೇವರಿಗೆ ಹೋದವರ ದೇಹ ಮರ್ತಿದ್ರ ದೇಶ ಹಿಂಗ್ಯಾಕ ಆಗ್ತಿತ್ತು?
ಹೌದು ಹೌದು
ಕೊಡ್ತಾನ ಶಿವ ಅಂತ ಕಡಿತಾನ ದುಡಿದರ ಬರ್ತಾನ ಯಾಕೆ ಬರ್ತಿತ್ತು?
ಹೌದು
ಅನ್ನ ಉಣ್ಣವರ ಪುಣ್ಯ ಮಾಡಿದರ ಅನ್ಯಾಯ ಯಾಕೆ ಹೆಚ್ಚಾಗುತ್ತಿತ್ತು?
ಹೌದು ಹೌದು ಹೌದ್ರಿಪ್ಪ.
ಭಜನೆ ಮಾಡುವರು ಭಕ್ತರಾಗಿದರ ಮೋಜು ಮಜಾ ಎಲ್ಲಿರ್ತಿತ್ತು?
ಎಲ್ಲಿರ್ತಿತ್ತು?
ಯೋಗ ಮಾಡುವರ ಯೋಗ್ಯರಾಗಿದರ ರೋಗ ಎಲ್ಲಿಂದ ಬರ್ತಿತ್ತು?
ಹೌದು ಹೌದು ಹೌದು. ಓರೇ
ಸಾಲಿ ಕಲಿಯವರ ಸರಿಯಾಗಿ ಕಲ್ತಿದ್ರ ತಮ್ಮ,
ಏನ್ರಿ ಸರ?
ಸಾಲಿ ಕಲಿಯವರ ಸರಿಯಾಗಿ ಕಲ್ತಿದ್ರ ಕಾಲ ತಿರುಗುದು ಎಲ್ಲಿರ್ತಿತ್ತು?
ಹೌದು ಹೌದು
ಎಮ್ಮೆ ಕಾಯುವರ ಕಮ್ಮಗ ಉಂಡಿದ್ರ ಕೆಮ್ಮು ದಮ್ಮು ಎಲ್ಲಿರ್ತಿತ್ತು?
ಹೌದು ಹೌದು. ನನಗೊಂದ್ ಹೆಂಗ ನೆನಪಿಗೆ ಬರಾತಿತ್ರಿಪ್ಪ,
ನಿನಗೇನ್ ನೆನಪಿಗೆ ಬರ್ತದ?
ಬಿಗತನ ಮಾಡೋರಿಗೆ ಬುದ್ಧಿ ಇದ್ದಿದ್ರ ಜಗಳ ಯಾವಲ್ಲಿ ಇರ್ತಿತ್ತು?
ಹಾ,
ಹಡಿಯುವಾಗ ನೆರಳುವಕ್ಕಿ ಹಡಿಯೋದು ಬಿಟ್ಟಿದ್ರ ಇಟ್ಟಲ್ಲಿ ಜನಸಂಖ್ಯೆ ಆಗುತ್ತಿತ್ತು.
ಹುಚ್ಚ, ಇದು ಜಗತ್ತನ್ನ ಭಗವಂತ ಸೃಷ್ಟಿ ಮಾಡ್ಯಾನಲ್ಲ.
ಏನತ್ರಿಪ್ಪ?
ಇದು ಈ ಕುಳ್ಳಿ ಹಿಂಗೆ ಈ ಬಳ್ಳಿ ಬೆಳಿಬೇಕಾಗ್ಯದ.
ಕುಳ್ಳಿ.
ಹಾ, ಈ ಬಳ್ಳಿ ಭಗವಂತ ಸೃಷ್ಟಿ ಮಾಡಿದಿದ್ದು ಬೆಳಿಬೇಕಾಗ್ಯದ.
ಹೌದ್ ಹೌದ್.
ಅದಕ್ಕ ನನ್ನಪ್ಪ ಯೋಗಿನಾದ ಮೋಕ್ಷಿದ್ದ ಯುಗ ಯುಗಗಳಲ್ಲಿ ಭಕ್ತಿಯನ್ನ ಮಾಡಿ 7 ಯುಗಾಂತರ ಪರಮಾತ್ಮನ ಸೇವೆಯನ್ನ ಮಾಡಿ ಒಂದಾನ ಒಂದು ದಿವಸ ಪರಮಾತ್ಮನ ಗದ್ಗೆ ಮೇಲೆ ಅವತಾರ ಮಾಡಿದ ಅಮೋಘ ಸಿದ್ಧ.
ಅಮೋಘ ಸಿದ್ಧ. ಹೌದ್ ಹೌದ್ ಹೌದ್ರಿ ಸರ.
ಪಾರ್ವತ ದೇವಿ ಕಂದನನ್ನು ಎತ್ಕೊಂಡು ಮುದ್ದಾಡಿ ಲಾಲನ ಪಾಲನ ಮಾಡಿ ಅಮೋಘ ಸಿದ್ಧಗೆ ಕೇಳ್ತಾಳ ಒಂದಾನ ಒಂದು ದಿವಸ,
ಹೌದ್. ಏನಂತ ಕೇಳ್ತಾಳ್ರಿಪ್ಪ?
ಅಮೋಘ ಸಿದ್ಧ, ನಮ್ಮ ಇಬ್ಬರ ಮೇಲೆ ನಿನ್ನ ಪ್ರೀತಿ ಯಾರ ಮೇಲೆ ಹೆಚ್ಚದಪ್ಪ ಅಂತ ಕೇಳಿದ್ರು.
ಓ ಹೌದ್ ಹೌದ್ರಿ ಸರ.
ಅವಾಗ ಅಮೋಘ ಸಿದ್ಧ ಮತ್ತೆ ಹೇಳ್ತಾನ,
ಏನಂತ ಹೇಳ್ತಾನ್ರಿಪ್ಪ?
ತಾಯಿ ತಂದೆ ಮೇಲೆ ನನ್ನ ಪ್ರೀತಿ ಹೆಚ್ಚಿಂದದವ ಅಂತ ಹೇಳಿದ್ರು.
ಹೌದ್ ಹೌದ್ರಿಪ್ಪ.
ಇಟ್ಟು ಮಾತು ಕೇಳಿ ಪಾರ್ವತ ದೇವಿ ಸುಮ್ಮನಾಗಲಿಲ್ಲ.
ಮತ್ತೇನ್ ಮಾಡ್ತಾಳ್ರಿಪ್ಪ?
ನಮ್ಮ ಇಬ್ಬರ ಮೇಲೆ ಯಾರ ಮೇಲೆ ನಿನ್ನ ಪ್ರೀತಿ ಹೆಚ್ಚದಲ್ಲ, ಒಬ್ಬರದ ಹೆಸರು ಹೇಳಂದ್ರು.
ಏನೋ ಪಾರ್ವತ ದೇವಿ ವರಿಗೆ ಹಚ್ಚಿ ಕೇಳ್ತಾಳ.
ವರಿಗೆ ಹಚ್ಚಿ ಕೇಳಿದ್ರು.
ಹೌದು.
ಅವಾಗ ಮೋಕ್ಷದ ಮುತ್ತ ಹೇಳ್ತಾನ,
ಏನಂತ ಹೇಳ್ತಾನ್ರಿಪ್ಪ.
ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಕಾಯುವರು ಯಾರು? ತಂದೆ ಮೇಲೆ ನನ್ನ ಪ್ರೀತಿ ಹಚ್ಚದ ತಂದು ಬಿಟ್ಟ ಅಮೋಘಸಿದ್ಧ.
ಹೌದು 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 ಹೌದ್ರಿಪ್ಪ.
ಅವಾಗ ಪಾರ್ವತಾದೇವಿ ಮನುಷ್ಯನೊಳಗೆ ಹಠ ತೊಟ್ಟು
ಏನ್ ಮಾಡ್ತಾಳ್ರಿಪ್ಪ?
ಇಟ್ಟೆಲ್ಲ ಇವನು ಲಾಲನ ಪಾಲನ ಮಾಡಿ ಜೋಪಾನ ಮಾಡಿ ಎತ್ತ ಮುದ್ದಾಡಿಸಿದ ಕರೆ ಮತ್ತ ಅಪ್ಪೆ ಹೆಚ್ಚತ ನನ್ನ ಮೇಲೊತ್ತ.
ಮತ್ತ ಗಪ್ ಇರುದ್ ಬ್ಯಾಡತ್ತಾಳ ಪಾರ್ವತ ದೇವಿ.
ಗಪ್ಪ ಇರೋದು ಬೇಡ ಅಂತೇಳಿ ಪಾರ್ವತಾದೇವಿ ಅಮೋಘಸಿದ್ಧಿಗೆ ಪರೀಕ್ಷೆ ಮಾಡಕ್ಕೆ ನಿಂತಳೆಲ್ಲ. ನಾ ಅಂಶದ ಮುತ್ತೆ ಹೇಳ್ತಾಳ, ಅಮೋಘಸಿದ್ಧ, ಇತ್ತ ದಿನ ನೀ ಮಾಡಿದ ಸೇವಾ ನನಗ ಮನಸ್ಸಿಗೆ ಬಂದಿಲ್ಲ, ನೆಮ್ಮದಿ ಆಗಿಲ್ಲ, ತೃಪ್ತಿ ತಂದಿಲ್ಲ, ಆನಂದ ಅನಿಸಿಲ್ಲ.
ಹೌದು. ಏನಂತ? ಓ ಹೌದ್.
ನಾಳೆ ನಸ್ಕಿನ ಪೂಜೆ ಎಂತಾದಾಗಬೇಕು ಅಮೋಘಸಿದ್ಧ?
ಎಂತಾದ್ ಮಾಡ್ಬೇಕಂತ ಹೇಳ್ತಾಳ ತಾಯಿ.
ಪಾರ್ವತಾದೇವಿ ಅಮೋಘಸಿದ್ಧ ಹೇಳ್ತಾಳ, ನಾಳೆ ನಸ್ಕಿನ ಪೂಜೆ ಅಮೋಘಸಿದ್ಧ ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕನಕಾದ ಸೀತಾಳ ತಂದು ನಾಳೆ ನಸ್ಕಿನ ಪೂಜೆ ಮಾಡಬೇಕು ಅಮೋಘಸಿದ್ಧ ಅಂತ ಹೇಳಿದ್ರು.
ಏನತ್ರಿಪ್ಪ? ಹೌದ್ ಹೌದು ಹೌದ್ರಿಪ್ಪ.
ಅವಾಗ ಅಮೋಘಸಿದ್ಧ ಹೇಳ್ತಾನ, ಯಾವ ತಾಯಿ ಆಶೀರ್ವಾದ, ತಂದೆ ಆಶೀರ್ವಾದ, ಗುರುವಿನ ಆಶೀರ್ವಾದ ನನ್ನ ಮೇಲೆ ಇತ್ತಂದ್ರ
ಏನಂತ? ಎಂತ ಸೇವಾ ಹೇಳ್ತಿ ಹೇಳು.
ನಾನು ಮಾಡ್ಲಕ್ಕ ತಯಾರದನಂತೇಳಿ ಅಮೋಘಸಿದ್ಧ ಮುತ್ತ ಹೇಳಿದ.
ಹೌದು.
ಅವಾಗ ತಾಯಿ ಒಂದು ಕಂಡೀಷನ್ ಹಾಕ್ತಾಳು,
ಏನಂತ ಕಂಡೀಷನ್ ಆಗ್ತಾಳ್ರಿಪ್ಪ?
ಅಮೋಘಸಿದ್ಧ ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕನಕ ಸೀತಾಳ ತರ್ಲಾಕ ದಾರಿ ಹಿಡಿದು ಹೊಂಟೆ ಅಂದ್ರ ದಾರಿ ಒಳಗೆ ಎಂತ ವಿಘ್ನ ಬಂದ್ರು ಕೂಡ ದಾರಿ ಒಳಗಿನ ಹೆಜ್ಜೆ ಕಿತ್ತು ಸೈಡ್ ಇಡಂಗಿಲ್ಲ ಅಂತೇಳಿ ಕರಾರು ಮಾಡ್ಲು.
ಓ ಹೌದು ಹೌದು ಹೌದು
ಅವಾಗ ಅಮೋಘಸಿದ್ಧ ಪಾರ್ವತ ದೇವಿ ಹೇಳಿದ ಮಾತಿಗೆ ಒಪ್ಕೊಂಡು ಶಿವ ಶಿವ ಅಂತ ಸೀತಾಳ ಬಿಂದಿಗೆ ಹೊತ್ತ ಹರ ಹರ ಅಂತ ಹೂವಿನ ಜಲ್ಲ ಹಿಡಿದು ಅಮೋಘಸಿದ್ಧ ಸಾಗಿ ನಡೆದ ಎಲ್ಲನ್ನ ಹೆಂಗಾರ ಮಾಡಿ ಅಮೋಘಸಿದ್ಧನ ಸೇವಕ ವಿಘ್ನ ತರಬೇಕಂತ ಹೇಳಿ
ಹೌದು. ಕೈಯಾಗ ಏನಾಕದ್ರಿ ಮುಂದ? ಪಾರ್ವತ ದೇವಿ ಏನ್ ಮಾಡ್ತಾಳ?
ವಾಯುದೇವನ ಕಳಿಸ್ತಾಳ, ಐರಾವತನ ಕಳಿಸ್ತಾಳ, ಭೈರಾವತನ ಕಳಿಸ್ತಾಳ.
ಹೌದು ಹೌದು
ಅಷ್ಟ ಅಲ್ಲ ಸುಂದರ ಹೆಣ್ಣು ಮಗಳ ಬಾಳಕಾವತಿನ ಕಳಿಸ್ತಾಳು.
ಹೌದು ಹೌದು ಹೌದು.
ಸುಂದರ ಹೆಣ್ಣು ಮಗಳ ಬಾಳಕಾವತ್ತ ದೇವಿ ಅಮೋಘಸಿದ್ಧಗ,
ನಾಚು ಮಾಡ್ಕೊತ ವಯ್ಯಾರ ಮಾಡ್ಕೊತ ಮುಂದೆ ಬಂದು ನಿಂತು ಏನ್ ಕೇಳ್ತಾಳ?
ನೀ ನನ್ನ ಮದುವೆ ಆಗಬೇಕು, ನನ್ನ ನಿನ್ನ ಮ್ಯಾಲ ಮನಸ್ಸಾಗೈತಿ ಅಂತ ಹೇಳಿದ್ರು.
ಹೌದು ಹೌದು ಹೌದ್ರಿಪ್ಪ.
ಅವಾಗ ಅಮೋಘಸಿದ್ಧ ಮತ್ತೆ ಹೇಳ್ತಾನ, ನಂದು ಇನ್ನೂ ಗುರು ಸೇವೆ ಮಾಡೋದು ಬಹಳ ಅದ, ನನಗೀಗ ಲಗ್ನ ಆಗಲಕ್ಕ ಆಗಂಗಿಲ್ಲ, ದಾರಿ ಬಿಡ ಅಂತಂದ ಅಮೋಘ.
ಏನಂತ ಹೇಳ್ತಾನ? ಹೌದ್. ನಡೀಲಿಲ್ಲ ಹೇಳನ್ರಿ ಅಲ್ಲಿ.
ಏಯ್ ಹಾ, ದಾರಿ ಬಿಡತ್ತ ಹೇಳಿದ.
ಹೌದು ಹೌದು
ಅವಾಗ ಅಮೋಘಸಿದ್ಧ ಎಟ್ಟ ಯಾರು ಬಾಳಕಾವತ್ತ ದಾರಿ ಬಿಡ್ಲಿಲ್ಲ.
ಹೌದ್.
ಅವಾಗ ಅಮೋಘಸಿದ್ಧ ಮುತ್ತೆ ಹೇಳ್ತಾನ ಬಾಳಕಾವತಿಗೆ, ನೀನು ನನ್ನ ಲಗ್ನ ಆಗಬೇಕಾದ್ರ ಮರ್ತ್ಯ ಲೋಕಕ್ಕೆ ನಡಾಟಿ ನಾಗರಾಗೌಡನ ಮಗಳಾಗಿ ಹುಟ್ಟಿ ಬಾ, ನಿಮ್ಮ ಮನೆಗೆ ಬರ್ತನೋ, ನನ್ನ ಗುರ್ತಿಡಿದ್ರೆ ನನಗ ನಿನಗ ಲಗ್ನ, ಮಾತು ತಪ್ಪಿದೆ ಅಂದ್ರ ಬೆತ್ತದ ಜೋಡಿ ಲಗ್ನ ತಲೆ ಅಮೋಘಸಿದ್ಧ ಮುತ್ತ.
ಏನಂತ ಹೇಳ್ತಾನ? ಹೌದ್ ಹೌದು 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 ಹೌದು
ಎಷ್ಟು ಮಾತು ಕೇಳಿ ತಾಯಿ ಬಾಳಕಾವತ್ತ ದಾರಿ ಬಿಟ್ಟಳು.
ಹೌದು.
ಅಮೋಘಸಿದ್ಧ ಸಪ್ತ ದೀಪಗಳನ್ನ ದಾಟಿ ಸಪ್ತ ದೀಪಗಳನ್ನ ದಾಟಿ ಸಕ್ಕರೆ ಲೋಕಕ್ಕೆ ಹೋಗಿ ಹುಳ ಮುಟ್ಲಾರದ ಹೂವ ಕಪ್ಪಿ ಕಲ್ಕದ ಸೀತಾಳ ತಂದು ಗುರು ಸೇವೆಯನ್ನ ಮಾಡಿ ಶಿವ ಪಾರ್ವತಿಯರ ಸೇವಾದೊಳಗ ಪಾಸ್ ಆಗಿ ಒಂದಾನ ಒಂದು ದಿವಸ ಶಿವ ಪಾರ್ವತಿಯರು ಹೇಳ್ತಾರ ಅಮೋಘ ಸಿದ್ಧಗ.
ಎಲ್ಲಿ ಹೋಗ್ತಾನ? ಹೋಗಿ ತಂದು ಪಾಸಾಗಿ ಏನಂತ ಹೇಳ್ತಾರಿಪ್ಪ?
ಅಮೋಘ ಸಿದ್ಧ, ಕಲಿ ಕಟ್ಟಿ ಹರಿಯದ ಧರ್ಮನ್ಯಾಯ ಸುಳ್ಳಾಗ್ಲಕತ್ತದ, ಮರ್ತ್ಯ ಲೋಕದಾಗ ಮಾನವ ಉದ್ಧಾರಕ್ಕಾಗಿ ನೀನು ಹೋಗಬೇಕಪ್ಪ ಅಂದ ಕಾಲಕ್ಕ ಅಂಸಿದ್ದ ಮುತ್ತೆ ಹೇಳ್ತಾನ, ಯಪ್ಪ ಸರ್ವ ಸಾಹಿತ್ಯವನ್ನ ನನಗೆ ಕೊಟ್ಟು ನನ್ನ ಬೆನ್ನಿಂದ ನೀ ಇರ್ತಾನಂದ್ರ
ಓ ಹೌದು ಹೌದು. ಏನಂತ ಹೇಳ್ತಾನ? ಓ ನಾ ಈಗಿಂದೀಗ ಹೋಗಾಕ್ ತಯಾರದನು.
ಈಗ ಹೋಗಲಕ್ಕ ತಯಾರದ ನಿಂತಳೆ ಅಂಸಿದ್ದ ಮುತ್ತೆ ಹೇಳ್ದ.
ಅಂಶದ ಮುತ್ತಾಗ ಏನೇನು ಸಾಹಿತ್ಯ ಕೊಡ್ತಾರ್ರಿಪ್ಪ?
ಹೋಮದ ಕಮಲಿ ನೇಮದ ಬೆತ್ತ ಮಳೆ ಕೇಲ ಬೆಳೆ ಕೇಲ ಬಡವಗ ಭಾಗ್ಯ ಬಂಜಿಗೆ ಮಕ್ಕಳು ಸಾಲ ಸತ್ತಿಗೆ ಮೇಲ್ ಕಳಸ ಕಂಚನಕಾಯ್ತಲ ಮುತ್ತಿನ ಪಲ್ಲಕ್ಕೆ ನಂದಾದೇವಿಗೆ ನಂದಿ ಕೋಲ ಸಿರಗ ತಲೆ ಸಿಹಿ ಬರೆದ ವಟ್ಟಿ ಒಳಗ ನಗರ ಬತ್ತ ಮುಂದೆ ನಂದಿ ಹಿಂದೆ ತಂದಿ ಬೈಲು ಭೂತಾಳಿಸಿದನು ಸಂಗಾತಿಗೆ ಹೋಗು.
ಆಹಾ ಹೌದು.
ನನ್ನಪ್ಪ ಕೈಲಾಸವನ್ನ ಬಿಟ್ಟ ಎಲ್ಲನ್ನ ಮಂದರಗಿರಿ ಪರ್ವತ, ದ್ರೋಣಗಿರಿ ಪರ್ವತ, ಸಿರ್ಸೈಲ ಸಿರ್ಸೈಲ ಪರ್ವತ, ಹಸ್ತಿನಾಪುರ, ಇಟ್ಟಂಗಿ ಹಳ್ಳ, ಮೂಲ ಪೀಠ ಮುಮ್ಮೆಟ್ಟ
ಎಲ್ಲಿರಿಪ್ಪ? ಹೌದು. ಮುಮ್ಮೆಟ್ಟ.
ಮೂಲ ಪೀಠ ಮುಮ್ಮೆಟ್ಟ ಗುಡ್ಡಕ್ಕ ಬಂದು ಕಲ್ಲ ಗದ್ದಿಗೆ ಮಾಡಿ ಮುಳ್ಳ ಹಾಸಿಗೆ ಮಾಡಿ ಮೂರೂರ ಮುಂಗಾಡಿ ಅರಕೇರಿ ಸಿದ್ದಾಪುರ ಜಾಲಿಗೇರಿ ಮೂರೂರ ಮುಂಗಾಡಿ ಒಳಗ ಬಂದ ನನ್ನಪ್ಪ ಗದ್ದಿಗೆ ಹಾಕಿದ.
ಹೌದು. ಹೌದು ಹೌದು ಹೌದು.
ಮುಂದೆ ಯೋಗಿನಾದ ಮೋಕ್ಷಕ್ಕೆ ಮೂರು ಮಂದಿ ಪುಣ್ಯಾದ ಮಕ್ಕಳು.
ಯಾರ್ಯಾರಿಪ್ಪ ಅವರು?
ಪುಣ್ಯಾದ ಮಕ್ಕಳನ್ನ ಸಾಕಿರ್ತಕ್ಕಂಥ ಮಕ್ಕಳು ಯಾವ ಮಾಧವನ ಅವತಾರ ಮಾಧುಲಿಂಗ, ವಿಷ್ಣುನ ಅವತಾರ ಮಂಗಳಾಯಿ ಸಿದ್ಧ, ಬ್ರಹ್ಮನ ಅವತಾರ ಕರಣಿ ಮಲಕಾರಿ ಸಿದ್ಧ.
ಹೌದು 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 ಹೌದು
ಮೂರು ಮಂದಿ ಪುಣ್ಯಾದ ಮಕ್ಕಳು ಹುಟ್ಟಿದ್ರು.
ಹೌದು
ನಾಲ್ಕು ಮಂದಿ ಒಡವಿನ ಮಕ್ಕಳು ಹುಟ್ಟಿದ್ರು.
ಹೌದು
ಅವತಾರ ಅವಧೂತ ಸಿದ್ಧ, ದೇವೇಂದ್ರ ಬಿಳಿಯಾನ್ ಸಿದ್ಧ, ಆಚಾರ್ಯಗೌಡ ಸೋಮನ ಮುತ್ಯ, ಕರಿಹುಟ್ಟ ಕಣ್ಣ ಮುತ್ಯ, ಒಬ್ಬಕ್ಕೆ ತಾಯಿ ನೇಳ ರೇವಕಾದೇವಿ
ಹೌದು. ಚಿಕ್ಕೋಡಿ ಭಾಗದಾಗ ಇಲ್ಲಿ ಏನಂತಾರ?
ಜನ್ನವತ್ತೇಳಿ ಕರೀತಾರ.
ಹೌದು.
ನಾಲ್ಕು ಮಂದಿ ಧರ್ಮರು ಬೆಳೆದ ದೊಡ್ಡವರಾಗಿ ಮುಂದಿನ ಸಂಧಿಗೆ ಲಗ್ನ ಮಾಡಿ ಆ ಧರ್ಮರ ಹೊಟ್ಟಿಲೆ 8 ಮಂದಿ ಧರ್ಮರು ಹುಟ್ಟಿ ಬರ್ತಾರಂತಕ್ಕಂಥ ಮುಂದಿನ ಸಂಧಿಗೆ ಹೇಳುದದ.
ಲಗ್ನ ಮಾಡೇ ಬಿಡುನ್ರಿ ಅವ್ರನ್ನ ಸವಿಸ್ತಾರವಾಗಿ.